ಸ್ನೇಹಿತರೆ, ಎಲ್ಲರಿಗೂ Vibha World ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿನ್ನ ಜೊತೆ ನನ್ನ ಕತೆ ನಾಳಿನ ಸಂಚಿಕೆಯ ಪ್ರೋಮೋ ವಿಡಿಯೋವನ್ನು ಈಗ ನೋಡೋಣ ಬನ್ನಿ. ಈ ಸಂಚಿಕೆಯ ಶುರುವಿನಲ್ಲಿ ಅಜಿತ್ ಅಂಜು ಅಂಜು ಅಂತ ಜೋರಾಗಿ ಕೂಗ್ಕೊಂಡು ಬರ್ತಾನೆ. ಇದು ನಮ್ಮ ಅಜಿತ್ ವಾಯ್ಸ್ ಅಲ್ವಾ, ಅಜಿತ್ ಯಾಕೆ ಅಂಜನಾ ಅಂಜನಾ ಅಂತ ಕೂಗ್ತಾ ಇದ್ದಾನೆ ಅಂತೇಳಿ ಮಾತಾಡ್ತಾ ಕೂತಿದ್ದ ದೇವಯಾನಿ, ಸಂಗೀತ ಎಲ್ಲರೂ ಮನೆಯವರೆಲ್ಲ ಹೊರಗಡೆ ಬರ್ತಾರೆ. ಈ ಕಡೆ ದೇವಯಾನಿಗೆ ತುಂಬ ಟೆನ್ಷನ್ ಆಗುತ್ತೆ. ಅಂಜು ಭಯದಲ್ಲಿ ಗಡಗಡ ನಡುಗ್ತಾ ಇರ್ತಾಳೆ. ಮನೆಯವರೆಲ್ಲ ಹಾಲ್ಗೆ ಬಂದು ಎಲ್ಲರೂ ನಿಂತ್ಕೊಂಡಿರ್ತಾರೆ. ಆಗ ಆಕಾಶ್ ಕೈ ಹಿಡ್ಕೊಂಡು ಅಜಿತ್ ಎಂಟ್ರಿ ಕೊಡ್ತಾರೆ. ಅಂಜನಾ ಇವರಿಬ್ಬರನ್ನ ನೋಡಿ ಫುಲ್ ಶಾಕ್ ಆಗ್ತಾಳೆ. ಆಗ ಅಜಿತ್, ಇವನು ಯಾರು ಅಂತ ಗೊತ್ತಾ ಅಂಜನಾ ಅಂತ ಕೇಳ್ತಾನೆ. ಅಂಜನಾ ತುಂಬ ಭಯದಲ್ಲೇ ನಿಂತಿರ್ತಾಳೆ. ಆಗ ಸಂಗೀತ, ಯಾರಿದು, ಯಾರಪ್ಪ ಇವನು ಅಂತ ಅಜಿತ್ಗೆ ಕೇಳ್ತಾರೆ. ಅಂಜನಾನೇ ಇದಕ್ಕೆಲ್ಲ ಉತ್ತರ ಕೊಡ್ತಾಳಮ್ಮ ಅಂತೇಳಿ, ಅಂಜನಾ ಇವನು ಯಾರು ಅಂತ ಗೊತ್ತಾ ಹೇಳು ಎಲ್ಲರಿಗೂ ಮನೆಯವ್ರಿಗೆಲ್ಲ ಅಂತ ಅಜಿತ್ ಹೇಳ್ತಾನೆ. ನೀ ಹೇಳ್ತೀಯಾ ಅಥವಾ ನನ್ನ ಸ್ಟೈಲಲ್ಲಿ ನಾನೇ ಬಾಯಿ ಬಿಡಿಸ್ಲಾ ಅಂತ ಅಜಿತ್ ಕೇಳ್ತಾನೆ. ದೇವಯಾನಿ ಮತ್ತೆ ಅಂಜನಾ ಇಬ್ಬರು ಶಾಕಲ್ಲೇ ಇರ್ತಾರೆ. ಇಲ್ಲೇನಾಗ್ತಾ ಇದೆ ಅಂತ ತಿಳ್ಕೊಳ್ಳೋ ಅಷ್ಟು ಅವ್ರಿಗೆ ಆಸಕ್ತಿ ಇರಲ್ಲ. ಆಕಾಶು ಅಂಜನಾ ಗಾಬರಿ ಆಗಿರೋದನ್ನ ನೋಡಿ, ಸರ್ ಬಿಡಿ ಸರ್ ನಾನೇ ಹೇಳ್ತೀನಿ ಅಂತೇಳಿ ಆಕಾಶು, ಸರ್ ಅಂಜನಾ ನಾನು ಇಬ್ಬರು ತುಂಬ ಪ್ರೀತಿಸ್ತಾ ಇದ್ವಿ. ನಾನೆಷ್ಟು ಪ್ರೀತಿಸ್ತಿದ್ನೋ ಅಂಜನಾನು ಅಷ್ಟೇ ಪ್ರೀತಿಸ್ತಾ ಇದ್ಲು. US ಅಲ್ಲಿದ್ದಾಗ ನಾವು ಒಬ್ರನ್ನೊಬ್ರು ಬಿಟ್ಟಿರ್ತಾ ಇರಲಿಲ್ಲ. ಆದರೆ ಅಂಜನಾ ಅಜ್ಜಿಗೇನೋ ಹುಷಾರಿಲ್ಲ ಅಂತೇಳಿ ಇಂಡಿಯಾಗೆ ಬಂದುಬಿಟ್ಲು, ನನ್ನನ್ನು ಮರ್ತೇ ಬಿಟ್ಲು. ಅದಕ್ಕೆ ನಾನು ಅಂಜನನ ಹುಡ್ಕೊಂಡು ಫೋನ್ ಮಾಡಿ ಮಾತಾಡಿದ್ದೆ. ನಾವು ತುಂಬ ವರ್ಷದಿಂದ ಪ್ರೀತಿಸ್ತಿದ್ವಿ, ನಾವು ಒಬ್ರನ್ನೊಬ್ರು ಯಾವತ್ತೂ ಬಿಟ್ಟಿಲ್ಲ, ನಾವು ಎಲ್ಲೆಲ್ಲ ಓಡಾಡಿದ್ದೀವಿ ಅನ್ನೋದಕ್ಕೆಲ್ಲ ನನ್ನ ಹತ್ರ ಸಾಕ್ಷಿ ಇದೆ ಅಂತ ಆಕಾಶ್ ಹೇಳಿದಾಗ ಮನೆಯವರೆಲ್ಲ ಶಾಕ್ ಆಗ್ತಾರೆ. ಜೊತೆಗೆ ದೇವಯಾನಿ ಮತ್ತು ಅಂಜನಾ ಇಬ್ಬರು ತುಂಬ ಶಾಕಲ್ಲಿರ್ತಾರೆ. ಆಗ ಸಂಗೀತ ಮತ್ತು ಅಜ್ಜಿ, ಅಂಜನಾ ಏನಮ್ಮ ಇದೆಲ್ಲ, ಅಂಜು ಏನಿದೆಲ್ಲ ಅಂತ ಕೇಳ್ತಾನೆ ಇರ್ತಾರೆ. ಆದರೂ ಅಂಜನಾ ಏನೂ ಮಾತಾಡೋದೇ ಇಲ್ಲ, ಹಾಗೇ ನಿಂತಿರ್ತಾರೆ. ಇಲ್ಲಿಗೆ ಪ್ರೋಮೋ ವಿಡಿಯೋ ಮುಕ್ತಾಯವಾಗುತ್ತದೆ. Thanks for watching.